ಎಲ್ಲರೂ ಹೋಗೋ ದಾರಿನಲ್ಲೇ ಹೋದ್ರೆ ಇಲ್ಲೇನು ವರ್ಕೌಟ್ ಆಗೋದಿಲ್ಲ ಆಕ್ಚುಲಿ. ಯಾಕೋ ಒಂಥರ ಹಿಂಜರಿತ, ನಿಜವಾಗ್ಲೂ ಇದೆಲ್ಲ ವರ್ಕೌಟ್ ಆಗ್ಬಿಡುತ್ತೆ.
ಯಾವ ಹ್ಞೂ
ನನಗೂ ಆ ಡೌಟ್ಸ್ ಎಲ್ಲ ಇನಿಷಿಯಲ್ ಡೇಸ್ ಅಲ್ಲಿ ನನಗೂ ಇದ್ದಿತ್ತು. ಎಲ್ಲ ದುಡ್ಡು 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 ದುಡ್ಡಿನ ದುಡ್ಡಿಂದಾನೇ ಎಲ್ಲ ಖರೀದಿ ಮಾಡ್ತಾ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆಯಲ್ಲ.
ಹೇಳ್ತಾ ಇರೋದು
ಬರೀ ವ್ಯವಸ್ಥೆ ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ಕೊಂತ ಇದೀವಿ. ಅದು ನಮಸ್ತೆ.
ಸರ್ ನಮಸ್ತೆ. ಸರ್, ನಾನೊಬ್ಬ ಪ್ರಜೆ. ಸೊ ಪ್ರಜಾಕೀಯ ವೆಬ್ಸೈಟಲ್ಲಿ ನಿಮ್ಮ ನಂಬರ್ ಸಿಕ್ತು ಆಕಾಂಕ್ಷಿಗಳ ಪಟ್ಟಿಗಳಲ್ಲಿ. ಸೊ ನಾನೊಬ್ಬ ಪ್ರಜೆಯಾಗಿ ನಿಮ್ಮನ್ನು interview ಮಾಡೋಕ್ಕೆ ಅಂತ ಬಂದಿದ್ದೀನಿ. ಸೊ ನೀವು ಆಕಾಂಕ್ಷೆಯಿಂದ ಗೊತ್ತಾಯ್ತು ಬೆಂಗಳೂರು ಸೌತಿಗೆ. ಸೊ ಅದಕ್ಕೆ ನಿಮ್ಮನ್ನ ಮೀಟ್ ಮಾಡಿ ನಿಮ್ಮ ನಿಮ್ಮದೊಂದು interview ಮಾಡಿ ಅದನ್ನು ಪ್ರಜೆಗಳಿಗೆ, ಬೇರೆ ನಂತರ ಅಂತ ಪ್ರಜೆಗಳಿಗೆ ಸೊ ಅದನ್ನು ತೋರಿಸೋಣ ಅಂತ ಬಂದಿರೋ ಒಂದು ಕಾ ಒಂದು ಇದು ಮಾಡ್ತಾ ಇದ್ದೀವಿ ಸರ್, ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಓಕೆ ಓಕೆ ಓ ಖಂಡಿತ
ಸೊ ನಿಮ್ಮ ಹತ್ರ ಮಾತಾಡ್ಬೋದಲ್ವಾ? Thanks sir. Sir, ನಿಮ್ದೊಂದು ಕಿರು ಪರಿಚಯ ಮಾಡಿಕೊಡ್ತೀರಾ?
ಸರ್. ನನ್ನ ಹೆಸರು ವಿಶ್ವನಾಥ್ ಅಂತೇಳಿ, ವೃತ್ತಿಯಲ್ಲಿ ವಕೀಲ, ಇದೇ ಜಿಗಣಿ ಊರಿನವನು.
ಹ್ಞೂ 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 ಓಕೆ ಸರ್, ನಿಮ್ದಿದೆ ಸ್ವಂತ ಊರಾ ಅಥವಾ ಸ್ವಂತ ಊರು?
ಹೌದೌದು, ಇದೇ ಸ್ವಂತ. ಹೌದು
ಸರಿ ಸರ್. ಸರ್, ಇವಾಗ ನಾನು ಸ್ವಲ್ಪ ಪ್ರಶ್ನೆಗಳಿದೆ.
ಹೌದು.
ನೀವು ವೃತ್ತಿನಲ್ಲಿ ವಕೀಲ ಅಂದಿದ್ದಕ್ಕೆ ಅಥವಾ ಬೇರೆ ಬೇರೆ ಅದಕ್ಕೂ ಪ್ರಶ್ನೆಗಳಿದೆ. ಇದಕ್ಕಿಂತ ಮುಂಚೆ ನೀವು ನಿಮಗೆ ಪ್ರಜಾಕೀಯ ಹೆಂಗೆ ಪರಿಚಯ ಆಯಿತು ಸರ್?
ಪ್ರಜಾಕೀಯ ಅಫ್ಕೋರ್ಸ್ ನಾನು ಉಪೇಂದ್ರ ಅವರ ಅಭಿಮಾನಿನೇ ಆ್ಯಕ್ಚುಲಿ, ಚೈಲ್ಡ್ಹುಡ್ ಇಂದ.
ಹ್ಞೂ
ಅವರು ಹೋಗ್ತಾ ಇದ್ದಿದ್ದು ಏನು, ಅವರು ಏನೇನೆಲ್ಲ ಹೇಳ್ತಿದ್ರಲ್ಲ ಪ್ರತಿಯೊಂದನ್ನು ಗಮನ ಇಟ್ಟು ಕೇಳ್ತಿದ್ದಂಥವನೇ ಆ್ಯಕ್ಚುಲಿ. ಯಾವಾಗ ಕೆ ಪಿ ಜೆ ಪಿ ಅಂತೆಲ್ಲ ಮಾಡಿದ್ರಲ್ಲ ಆಗ್ಲಿಂದನೂ ಅವರನ್ನ ಫಾಲೋ ಅಪ್ ಮಾಡ್ತಾನೆ ಇದ್ದಂಥವನು.
ಹ್ಞೂ
ಏನಂದರೆ ಮಧ್ಯದಲ್ಲಿ ಒಂದಿಷ್ಟು ನನ್ನ ಪರ್ಸನಲ್ ಸಮಸ್ಯೆಗಳಿಂದ ಒಂದಿಷ್ಟು ಟಚ್ ಬಿಟ್ಟೋಗಿತ್ತು. ಆದರೆ ಒಂದು ಎರಡು ಮೂರು ವರ್ಷದಿಂದ ಆಮೇಲೆ ಮತ್ತೆ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೋಡ್ತಾ ಇದ್ನಲ್ಲ, ಅಫ್ಕೋರ್ಸ್ ನನ್ನದೇ ಆದ ಕೆಲವೊಂದು ಒಂದು ಡೌಟ್ಸ್ ಇದ್ವು, ಇದು ವರ್ಕೌಟ್ ಆಗುತ್ತಾ, ಇದೇನಿದು ಈಗ ಹೇಳ್ತಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ನನ್ನದೇ ಆದ ಕೆಲವೊಂದು ಡೌಟ್ಸ್ ಇದ್ದಿದ್ರಿಂದ ನಾನು ಒಂದಿಷ್ಟು ಹಿಂಜರಿತ ಇದ್ದೇ ಇತ್ತು ನನ್ನ ನನ್ನಲ್ಲಿ ಕೂಡ ಮೊದಲು ಮೊದಲಾಗಿ.
ಹ್ಞೂ ಹ್ಞೂ ಹ್ಞೂ
ಸರ್ ಸರ್ ಏನು ಫಸ್ಟ್ ಫಸ್ಟ್ ಹೇಳಿದ್ರಲ್ಲ ಕ್ಯಾಶ್ಲೆಸ್ ಪಾರ್ಟಿ ಮಾಡ್ತಾ ಇದೀವಿ ಹಾಗೆ ಹೀಗೆ ಅಂತ, ಯಾಕೋ ಒಂಥರ ಹಿಂಜರಿತ, ನಿಜವಾಗ್ಲೂ ಇದೆಲ್ಲ ವರ್ಕೌಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ನನಗೂ ಆ ಡೌಟ್ಸ್ ಎಲ್ಲ ಇನಿಷಿಯಲ್ ಡೇಸಲ್ಲಿ ನನಗೂ ಇದ್ದಿದ್ ಇದ್ದಂಥವೇ ಆ್ಯಕ್ಚುಲಿ.
ಹ್ಞೂ
ಆಮೇಲೆ ಹೋಗ್ತಾ ಹೋಗ್ತಾ ವಿಚಾರ ಮಾಡಿದೆ ಆ್ಯಕ್ಚುಲಿ, ಸರಿ ನನ್ನ ಸುತ್ತಲಿನ ಸಮಾಜ ಏನಿದೆಯಲ್ಲ, ಹೌದು ಎಲ್ಲ ದುಡ್ಡು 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 ದುಡ್ಡಿನ ದುಡ್ಡಿಂದಾನೇ ಎಲ್ಲ ಖರೀದಿ ಮಾಡ್ತಾ ಮಾಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆಯಲ್ಲ.
ಹ್ಞೂ ಹ್ಞೂ
ನಾವು ಇಂಥ ಪರಿಸ್ಥಿತಿನಲ್ಲಿ ಹೌದು ಎಲ್ಲರೂ ಹೋಗೋ ದಾರಿನಲ್ಲೇ ಹೋದ್ರೆ ಇಲ್ಲೇನು ವರ್ಕೌಟ್ ಆಗೋದಿಲ್ಲ ಆ್ಯಕ್ಚುಲಿ.
ಯಾವ ಥರ ವರ್ಕೌಟು ಸರ್ ನೀವು ಹೇಳ್ತಾ ಇರೋದು?
ಬರೀ ಬರೀ ವ್ಯವಸ್ಥೆ ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ಕೊಂತ ಇದೀವಿ. ಅದ್ರ ಮೂಲ ಏನು ಅಂತ ಹುಡ್ಕೊಂತ ಹೋದ್ರೆ ಮತ್ತದೇ ದುಡ್ಡ ದುಡ್ಡಲ್ಲಿ ದುಡ್ಡಿಂದ ಖರೀದಿ ಮಾಡ್ತಾ ಇದಾರಲ್ಲ ಅದೇನೇ ಸಮಸ್ಯೆ ಅಂತ ಗೊತ್ತಿದ್ದ ಮೇಲೂ ಕೂಡ ಮತ್ತೆ ದುಡ್ಡು ದುಡ್ಡು ಅಂತಾನೆ ಹೋಗ್ತಾ ಇದ್ರೆ, ದುಡ್ಡು ಹಾಕ್ತೀವಿ ದುಡ್ಡು ತೆಗಿತೀವಿ, ದುಡ್ಡು ಹಾಕ್ತೀವಿ ದುಡ್ಡು ತೆಗಿತೀವಿ ಅಂತ ಪ್ರತಿಯೊಬ್ಬರು ಹೋದಂಗೆ ಹೋಗ್ತಾ ಇದ್ರೆ ಮತ್ತೆ ಎಲ್ಲಿ ವ್ಯವಸ್ಥೆ ಸರಿ ಹೋಗುತ್ತೆ ಅಲ್ವರ? ಅದರಿಂದ ಅದಕ್ಕೋಸ್ಕರನೇ ಇಲ್ಲಿ ಸರ್ ಏನ್ ಮಾಡಿದಾರಲ್ಲ, ಉಪೇಂದ್ರ ಸರ್ ಏನ್ ಮಾಡಿದಾರಲ್ಲ, ದುಡ್ಡೇ ಇರಬಾರ್ದು, ಕ್ಯಾಶ್ಲೆಸ್ ಪಾರ್ಟಿ ಅನ್ನೋದು ಆಕ್ಚುಲಿ ಉತ್ತಮವಾದ ಕಾನ್ಸೆಪ್ಟ್.
ಹ್ಮ್ ಹ್ಮ್
ಅದರಿಂದ ಇದು ಎಲ್ಲೂ ಕಾಣಸಿಗೋದಿಲ್ಲ, ಬೇರೆ ಯಾವುದೇ ಪಕ್ಷಗಳಲ್ಲಾಗಿರ್ಬೋದು, ಬೇರೆ ಯಾರೇ ಒಂದು ಪಾಲಿಟಿಕ್ಸ್ ನಲ್ಲಿ ಅಂತ ಎಂಟ್ರಿ ಕೊಡೋರು ಒಂದಿಷ್ಟಾದ್ರೂ ಏನೋ ಒಂದು ಇನ್ವೆಸ್ಟ್ಮೆಂಟ್ ಅಂತ ಇಟ್ಕೊಂಡು ಒಂದಿಷ್ಟಾದ್ರೂ ಇನ್ವೆಸ್ಟ್ಮೆಂಟ್ ಇಟ್ಕೊಂಡ್ ಬರ್ತಾರೆ. ಆದ್ರೆ ಇವ್ರು ಆ ರೀತಿ ಅಲ್ಲ, ಕ್ಯಾಶ್ಲೆಸ್, ಒಂದ್ ರೂಪಾಯಿ ಹಾಕೋದಿಲ್ಲ ಒಂದ್ ರೂಪಾಯಿ ತೆಗೆಯೋದಿಲ್ಲ ಅಂತ ಬಂದಿದಾರಲ್ಲ, ಇದು ಏನಂದ್ರೆ ಬರೀ ಸಿದ್ಧಾಂತ ಇಟ್ಕೊಂಡು, ಸಿದ್ಧಾಂತ ನಿನಗಿಷ್ಟ ಆಯ್ತಾ ಬ ಅನ್ನೋ ತರದಲ್ಲಿ ಹೋಗ್ತಾ ಇದಾರಲ್ಲ, ಅದು ಬೇರೆ ಲೆವೆಲ್. ಅದು ಪ್ರತಿಯೊಬ್ಬರಿಂದನೂ ಆ ರೀತಿ ಯೋಚನೆ ಮಾಡ್ಲಿಕ್ಕೂ ಬರೋದಿಲ್ಲ ಆಕ್ಚುಲಿ. ಆಗ್ಲಿಂದ ಅಫ್ಕೋರ್ಸ್ ಅವರು ಫ್ಯಾನ್ ಆಗಿದ್ದವನು ಈಗ ಏನೋ ಒಂದು ಅವರ ಹಾರ್ಡ್ ಕೋರ್ ಹಾರ್ಡ್ ಕೋರ್ ಅಭಿಮಾನಿ.
ಹಾಗಿಂದ ನಿಮಗೆ ಪ್ರಜಾಕೀಯ ಪರಿಚಯ ಆಯಿತು.
ಹೌದು ಹೌದು ಹೌದು
ಆದ್ದರಿಂದ ನಿಮ್ಮ ಪ್ರಜಾ ಪ್ರಜಾಕೀಯ ಅನ್ನೋದೊಂದು ಇದು ನಿಮ್ಗೆ ಪರಿಚಯ ಆಯಿತು.
ಹೌದು ಹೌದು
ಸರಿ, ಈಗ ನೀವು ವೃತ್ತಿನಲ್ಲಿ ವಕೀಲರಾಗಿದ್ದೀರಾ.
ಹೌದು
ವೃತ್ತಿನಲ್ಲಿ ವಕೀಲ ಆಗಿರೋದವರು ನೀವು, ನಿಮಗೆ ಗೊತ್ತಿದೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮತ್ತು ಮೀಡಿಯಾನು ಸೇರ್ಕೊಂಡಿದೆ, ಫೋರ್ ಪಿಲ್ಲರ್ಸ್ ಅಂತ ಕರಿತೀವಿ ಡೆಮೋಕ್ರಸಿನಲ್ಲಿ.
ಹೌದು ಹೌದು.
ನೀವು ವೃತ್ತಿನಲ್ಲಿ ವಕೀಲರಾಗಿದ್ದರು ಕಾನೂನಾತ್ಮಕವಾಗಿಯೇ ಈ ಥರ ಸಮಾಜದಲ್ಲಿರುವಂಥ ಪಿಡುಗುಗಳು, ಸಮಾಜದಲ್ಲಿರುವಂಥ ತೊಂದರೆಗಳು, ಅದನ್ನು ನೀವು ಕಾನೂನಾತ್ಮಕವಾಗಿ ತಗೊಂಬೋದು, ಅಲ್ಲಿ ಪ್ರಶ್ನೆ ಮಾಡ್ಬೋದಾಯ್ತಲ್ಲ ಈಗಿರುವಂಥ ಸರ್ಕಾರಗಳಿಗೆ, ಹಿಂದಿದ್ದಂಥ ಸರ್ಕಾರಗಳಿಗೆ. ಆದರೆ ನೀವು ಇಲ್ಲಿ ಏನಕ್ಕೆ ಕಾರ್ಮಿಕನಾಗಿ, ಪ್ರಜಾ ಪ್ರಜಾ ಕಾರ್ಮಿಕನಾಗಿ ಬರಬೇಕು ಅಂತ ಒಬ್ಬ ಅಭ್ಯರ್ಥಿಯಾಗಿ ನೀವು ಬರಬೇಕು, I mean aspirant ಆಗಿ ನೀವು ಹಾಕಿದಿಲ್ಲ, ಏನಕ್ಕೆ ಈ ಆಲೋಚನೆ ಬಂತು?
ಅಫ್ಕೋರ್ಸ್ ಕಾರ್ಯಾಂಗಕ್ಕೂ ಮತ್ತೆ ನ್ಯಾಯಾಂಗಕ್ಕೂ ತಮ್ಮದೇ ಆದ ಲಿಮಿಟೇಷನ್ಸ್ ಇದ್ದೇ ಇದ್ದಾವೆ. ಪ್ರತಿಯೊಂದೂ ಅಲ್ಲಿ ಮ್ಯಾಜಿಕ್ಗಳು ನಡೆದೋಗೋದಿಲ್ಲ. ಇಲ್ಲಿ ಏನೇ ನಡೆಯೋದಾದ್ರು ಏನೇ ಮಾಡೋದಿದ್ರು ಅಲ್ಟಿಮೇಟ್ ಪವರ್ ಅಂತ ನಾವು ಹುಡ್ಕೊಂಡು ಹೋದ್ರೆ ಯಾರ ಹತ್ರ ಇದೆ ಅಂದ್ರೆ ಅದು ಜಡ್ಜ್ ಹತ್ರ ಇಲ್ಲ, ಪೊಲೀಸ್ ಹತ್ರ ಇಲ್ಲ, ಈವನ್ ಶಾಸಕನ ಹತ್ರನೂ ಇಲ್ಲ. ಇರೋದೆಲ್ಲ ಇರೋದೆಲ್ಲ ಪಬ್ಲಿಕ್ ಹತ್ರನೇ. ಪಬ್ಲಿಕ್ ಹತ್ರ ಏನು ಒಂದು ವೋಟ್ ಅನ್ನೋ ಅಧಿಕಾರ ಇದೆಯಲ್ಲ, ಆ ವೋಟ್ನಲ್ಲಿ ಎಲ್ಲ ಸೇರ್ಕೊಂಡಿರೋದ್ರಿಂದ ಆತ ಪಬ್ಲಿಕ್ ಅನ್ನೋನು ಏನು ಪ್ರಜೆ ಅಂತ ಇದಾನಲ್ಲ, ಆತ ಮಾತ್ರ ಒಂದಿಷ್ಟು ಸ್ವಲ್ಪ ವಿಚಾರವಂತನಾಗಿ ಸರಿಯಾದ ಪಕ್ಷಕ್ಕೆ ವೋಟ್ ಹಾಕಿದ್ರೆ, ಸರಿಯಾದ ವಿಚಾರಕ್ಕೆ ವೋಟ್ ಹಾಕಿದ್ರೆ, ಸರಿಯಾದ ಧ್ಯೇಯಗಳಿಗೂ ವೋಟ್ ಹಾಕಿದ್ರೆ ಇಲ್ಲಿ ಸ ಎಲ್ಲ ಸರಿ ಹೋಗುತ್ತೆ. ಈವನ್ ಶಾಸಕರಂಗದಿಂದ ಹಿಡಿದು, ಕಾರ್ಯಾಂಗದಿಂದ ಹಿಡಿದು, ನ್ಯಾಯಾಂಗದಿಂದ ಹಿಡಿದು, ಮೀಡಿಯಾದಿಂದ ಹಿಡಿದು ಇಲ್ಲಿ ಪ್ರತಿಯೊಂದನ್ನು ಸರಿ ಮಾಡುವಂತ ಒಂದೇ ಒಂದು ಅಧಿಕಾರ ಎಲ್ಲಿದೆ ಅಂತ ನಾವು ಹುಡುಕೊಂಡು ಹೋದ್ರೆ ಅದು ಕಾಣಸಿಗೋದು ಬರೀ ಪ್ರಜೆಗಳ ವೋಟ್ ಎಂಬ ಅಧಿಕಾರದಲ್ಲಿ, ಇನ್ನೆಲ್ಲೂ ಕಾಣಸಿಗೋದಿಲ್ಲ. ಯಾರ ಹತ್ರನೂ ಅಂತ ಒಂದು ಅಲ್ಟಿಮೇಟ್ ಪವರ್ ಅಂತ ಹೇಳ್ತೀವಲ್ಲ, ಸುಪ್ರೀಂ ಪವರ್, ಎಲ್ಲ ಮ್ಯಾಜಿಕ್ ಮಾಡ್ಬಿಡ್ಬೋದು, ಒಂದು ಪವರ್ ಅಲ್ಲಿ ಎಲ್ಲ ಮ್ಯಾಜಿಕ್ ಮಾಡ್ಬೋದು ಅನ್ನೋ ಒಂದು ಪವರ್ ಇದೆಯಲ್ಲ, ಅದು ನ್ಯಾಯಾಧೀಶನ ಕೈಯಲ್ಲೂ ಇಲ್ಲ, ಬ್ಯೂರೋಕ್ರಾಟ್ ಕೈಯಲ್ಲೂ ಇಲ್ಲ, ಶಾಸಕನ ಕೈಯಲ್ಲೂ ಇಲ್ಲ. ಪ್ರತಿಯೊಂದು ಅಲ್ಟಿಮೇಟ್ ಆಗಿರೋದು ಪ್ರಜೆಗಳ ಪ್ರಜೆಯ ಕೈಯಲ್ಲೇ. ಅವನು ಸರಿಯಾಗಿ ಓಟ್ ಹಾಕ್ಲಿ, ಸರಿಯಾದ ಧ್ಯೇಯಕ್ಕೆ ಓಟ್ ಹಾಕ್ಲಿ, ಇಲ್ಲೆಲ್ಲ ಸರೋಗುತ್ತೆ.
ಸರಿ ಸರ್, ನೆಕ್ಸ್ಟ್ ಪ್ರಶ್ನೆ. ಈಗ ಎಲ್ಲರೂ ಹೇಳ್ತಾರೆ ಹೋರಾಟ, ಚೀರಾಟ, ಸಭೆ ಸಮಾರಂಭಗಳು, ಓಕೆ, ಆಮೇಲೆ ಏನದು ರೋಡಲ್ಲಿ ರ್ಯಾಲಿಗಳು, ಆಯಿತಾ? ನಿಮ್ಮ ಪಕ್ಷದಲ್ಲಿ ಅಥವಾ ನೀವು ವೈಯಕ್ತಿಕವಾಗಿ ಎಲ್ಲಿ ನೀವೆಲ್ಲೂ ಕಾಣಿಸ್ತಾ ಇಲ್ಲ ಅಂತ ಈ ಕ್ಷೇತ್ರದ ಜನಗಳು ಹೇಳ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಅದು ಅವಶ್ಯಕತೆ ಇಲ್ಲ. ಆಕ್ಚುಲಿ ನಾವು ಅನ್ಕೊಂಡಿದೀವಿ ಎಲ್ಲ ಹೋರಾಟ ಚೀರಾಟ ಗದ್ದಲ ಮಾಡಿದ್ರೇನೆ ಇಲ್ಲಿ ಎಲ್ಲ ಸರಿ ಹೋಗೋದು ಅಂತ. ಆಕ್ಚುಲಿ ಆ ಗದ್ದಲದಲ್ಲಿ ಮನುಷ್ಯ ತನ್ನನ್ನ ತಾನು ಕಳ್ಕೊತಾನೆ, ಆಕ್ಚುಲಿ ತಾನೇ ಕಳೆದೋಗ್ತಾನೆ. ಆ ಹೋರಾಟ ಚೀರಾಟ ಗದ್ದಲ ಏನ್ ನೋಡ್ತೀವಲ್ಲ ಹೊರಗಡೆ, ಅದರಲ್ಲಿ ಮನುಷ್ಯ ಸರಿಯಾಗಿ ಯೋಚನೆ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಆಕ್ಚುಲಿ ಆತ ಸರಿಯಾದ ಯೋಚನೆ ಯಾವಾಗ ಮಾಡ್ತಾನೆ? ಆಕ್ಚುಲಿ ಶಾಂತ ಶಾಂತ ರೀತಿಯಿಂದ ಕೂತಿರ್ಬೇಕಾದ್ರೆ, ಸುತ್ತಲೂ ಗದ್ದಲ ಇರ್ ಇರ್ಬೇಕಾದ್ರೆ ಇರ್ಬೇಕಾದ್ರೆ ಏನ್ ಮಾಡಕ್ ಸಾಧ್ಯ? ಸುತ್ತಲೂ ಗದ್ದಲ ಏನೊಂದು ಇರಬಾರ್ದು. ಆತ ಶಾಂತ ಚಿತ್ತನಾಗಿ ಯಾವಾಗ ಕೂತು ಯೋಚನೆ ಮಾಡ್ತಾನಲ್ಲ, ಅವಾಗಷ್ಟೇ ಆತ ಸರಿಯಾದ ಒಂದು ನಿರ್ಧಾರಗಳನ್ನ ತಗೋತಾನೆ. ಅದಕ್ಕೋಸ್ಕರ ನಾನು ಪ್ರಜಾಕೀಯ ಎಲ್ಲೂ ಗದ್ದಲ ಮಾಡಕ್ ಹೋಗೋದಿಲ್ಲ. ಶಾಂತ ಚಿತ್ತನಾಗಿ ವಿಚಾರ ಮಾಡಪ್ಪ ಅಂತ ಹೇಳಿ ಬಿಟ್ಬಿಡುತ್ತೆ. ಆಮೇಲೆ ಆತನ ನಿರ್ಧಾರ ಶಾಂತವಾಗಿರ್ಬೇಕಾದ್ರೆ ಅವನು ಸರಿಯಾದ ನಿರ್ಧಾರ ಮಾಡ್ ತಗೋತಾನೆ ಅನ್ನೋದೇ ಪ್ರಜಾಕೀಯದ ಒಂದು ಒಂದು ನಂಬಿಕೆ.
ಸರಿ ಸರ್, ಇವಾಗ ನಿಮ್ಮ ಕ್ಷೇತ್ರದ ಕೇಳಿದ ತಿರ್ಗಾ ರಿಪೀಟ್ ಮಾಡ್ತೀನಿ. ನಿಮ್ಮ ಕ್ಷೇತ್ರ ಜನಗಳು ನೀವೇನು ಹೇಳ್ತಾ ಇದ್ದೀರಾ, ಅವರು ನಮಗೆ ಪ್ರಜಾಕೀಯದ ಆಸ್ಪಿರೆಂಟ್ ಯಾರು ಅಂತ ಗೊತ್ತಿಲ್ಲ ಅಂತ, ಅವ್ರು ನಮ್ಮ ಕಣ್ ಕಣ್ಮುಂದೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಅವ್ರನ್ನ ಯಾವ ಥರ ರೀಚ್ ಮಾಡ್ತಾ ಇದ್ದೀರಾ?
ಅಫ್ಕೋರ್ಸ್ ತಾವು ನೋಡಿರ್ಬೋದು, ಏನಂದ್ರೆ ಅಲ್ಲಲ್ಲಿ ನಾನೇ ಹೋಗಿ ಪರ್ಸನಲ್ ಆಗಿ ಕೂಡ ಭೇಟಿ ಆಗ್ತಾ ಇದ್ದೀನಿ ಜನಗಳನ್ನ. ಇನ್ನೊಂದು ಏನಂದ್ರೆ ನನ್ನ ನನ್ನದೇ ಆದ ಒಂದು ಯೂಟ್ಯೂಬ್ ಚಾನೆಲ್ ಆಕ್ಚುಲಿ ರನ್ ಮಾಡ್ತಾ ಇದ್ದೀನಿ, Vishwamaanava ಅಂತೇಳಿ.
ಸರಿ
ಅಲ್ಲಿ ಇಲ್ಲಿ ಪ್ರಜಾಕೀಯದ ತತ್ವಗಳಾಗಿರ್ಬೋದು, ಸಿದ್ಧಾಂತಗಳಾಗಿರ್ಬೋದು ಎಷ್ಟು ದೊಡ್ಡದಾಗಿದೆ ಅಂದ್ರೆ ಇದು ಸುಮ್ಮನೆ ಏನೋ ಒಂದು ಐದತ್ತು ನಿಮಿಷದಲ್ಲಿ ಮುಗ್ದೋಗ ಮುಗ್ದೋಗುವಂತ ವಿಚಾರಗಳೇ ಅಲ್ಲ ಇವು. ಆಕ್ಚುಲಿ ನಾವು ಕೆದಕ್ತಾ ಹೋದಂಗೆ ಕೆದಕ್ತಾ ಹೋದಂಗೆ ನಮ್ಮ ಜೀವನನೇ ನಮ್ಮ ಮುಂದೆ ತೆರೆದು ತೋರಿಸುತ್ತೆ. ಆಕ್ಚುಲಿ ಪ್ರಜಾಕೀಯ ಅನ್ನೋ ಸಿದ್ಧಾಂತ ನಮ್ಮ ಜೀವನನ ಹಿಂಗೆತ್ತು ತೋರಿಸ್ಬಿಡುತ್ತೆ. ಆಕ್ಚುಲಿ ಇಲ್ಲಿಂದ ಫಸ್ಟ್ ಲೈಫ್ ಸ್ಟಾರ್ಟಿಂಗ್ ಇಂದ ಎಂಡ್ ಪಾಯಿಂಟ್ ವರೆಗೂ ನಿಜವಾಗ್ಲೂ ನೀವು ಪ್ರಜಾಕೀಯ ಹೇಗೆ ನಿಮ್ಮ ಜೀವನ ಶೈಲಿ, ನಿಮ್ಮ ಜೀ ಉತ್ತಮವಾದ ಒಂದು ಸಾತ್ವಿಕ ಜೀವನ, ನೈತಿಕ ಜೀವನ ಹೇಗಿರಬೇಕು ಅನ್ನೋದನ್ನ ಎತ್ತಿ ತೋರಿಸುತ್ತೆ ಪ್ರಜಾಕೀಯ. ಅದರಿಂದ ನಾನು ಯೋಚನೆ ಮಾಡಿದೆ, ಏನೋ ಒಂದು ಐದಿತ್ತು ಐದತ್ತು ನಿಮಿಷದಲ್ಲಿ ನಾವೆಲ್ಲ ಹೇಳ್ಬಿಡ್ಬೋದು ಹಾಗೆ ಹೇಗೆ ಅಂತ. ಇಲ್ಲ, ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಜಾಕೀಯವನ್ನು ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಅದು ಅದೊಂದು ದೊಡ್ಡ ಭಂಡಾರನೇ ಇದೆ ಅದು ಆಕ್ಚುಲಿ. ಅದು ಅದಕ್ಕೋಸ್ಕರನೇ ನಂದೇ ಆದ ಒಂದು ಚಾನಲ್ನೇ ಓಪನ್ ಮಾಡಿ ಆದಷ್ಟು ಏನಂದ್ರೆ ನನ್ನ ಫ್ರೀ ಟೈಮಲ್ಲಿ ಎಲ್ಲೆಲ್ಲೆಲ್ಲೆಲ್ಲ ಆಗುತ್ತೋ ಒಂದಷ್ಟು ನನ್ನ ನನಗೆ ಏನೇನು ಅನ್ಸುತ್ತೆ, ನಾನೇನೇನೆಲ್ಲ ತಲ್ ತಲುಪಿಸ್ಬೇಕು ಅಂತಿದ್ದೀನೋ ಪ್ರತಿಯೊಂದನ್ನು ಆ ಒಂದು ಚಾನಲ್ ಅಲ್ಲಿ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಮತ್ತೆ ಅಫ್ಕೋರ್ಸ್ ಜನರ ಹತ್ರ ಹೋಗ್ಬೇಕು, ಅದೇ ಇಲ್ಲಿ ಮೆಥಡ್. ಏನಂದ್ರೆ ಒಂದು ಸೋಷಿಯಲ್ ಮೀಡಿಯಾ, ಇನ್ನೊಂದು ನಾವೇ ಖುದ್ದಾಗಿ ಹೋಗೋದೆ. ಅಫ್ಕೋರ್ಸ್ ಅವೆರಡನ್ನು ನಾವು ಫಾಲೋ ಮಾಡಲೇಬೇಕು, ನಾನು ಮಾಡ್ತೀನಿ.
ಸರಿ ಸರ್, ಈಗ ನೀವು ನಿಮ್ಮ ಪ್ರಕಾರದಲ್ಲಿ ಪ್ರಜಾಕೀಯ ಅನ್ನೋ ಇದರಲ್ಲಿ ಆಕಾಂಕ್ಷಿಗಳ ಎಸ್ ಒ ಪಿ ಅಂತ ಒಂದು ಬರುತ್ತೆ. ಆ ಇದರಲ್ಲಿ ಒಂದು ಅಂಶನೂ ಇದೆ. ಅಂದರೆ ನೀವು ಕೆಲಸ ಮಾಡಿಲ್ಲ ಅಂತಂತಂದರೆ ಈ ಕ್ಷೇತ್ರದ ಜನಗಳಿಗೆ ನಿಮ್ಮ ನಿಮ್ಮ ವೃತ್ ನಿಮ್ಮ ಕೆಲಸ ಮಾಡ್ತಾ ಇರೋ ಅದೊಂದು ಪ್ರಕ್ರಿಯೆ ಇಷ್ಟ ಆಗಿಲ್ಲ ಅಂತಂತಂದ್ರೆ, ಪಾರದರ್ಶಕವಾಗಿಲ್ಲ, ಆ ಪ್ರಕ್ರಿಯೆ ಅವ್ರಿಗೆ ಇಷ್ಟ ಆಗಿಲ್ಲ ಅಂತಂದ್ರೆ, ಕಾರ್ಯವೈಖರಿ ಎಸ್ಪೆಷಲಿ ಇಷ್ಟ ಆಗಿಲ್ಲ ಅಂತಂದ್ರೆ ಕೆಳಕಿಳಿಬೇಕು ಅಂತ ಬಂದಿರುತ್ತೆ. ಸೊ ನೀವು ಅಕಸ್ಮಾತಾಗಿ ಬಿ ಫಾರ್ಮ್ ಸಿಕ್ಕಿ, ಓಕೆ, ಹೈಪೋಥೆಟಿಕಲ್ ಕ್ವಶನ್ಸ್ ಇದು, ಸಿಕ್ಕಿ ಗೆದ್ದಿ ಬಂದಾದ್ಮೇಲೆ ನಿಮ್ಮ ಕಾರ್ಯವೈಖರಿ ಇಲ್ಲಿಯವರೆಗೆ ಇಷ್ಟ ಆಗಿಲ್ಲ ಅಂತಂದ್ರೆ ನೀವು ಕೆಲಸದಿಂದ ರಾಜೀನಾಮೆ ಕೊಡ್ತೀರಾ?